ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದ್ಸರಿ ಒಬ್ಬರು ಗುರುಗಳ ಹತ್ರ ಹೋಗಿ ಕೇಳಿದ್ರು, ಗುರುಗಳೇ ನೋಡೋಕ್ಕೆ ಜನ ಎಲ್ಲ ಒಂದೇ ಥರ ಇರ್ತಾರೆ, ಕೈ ಕಾಲು ಎಲ್ಲ ಅಲ್ವಾ, ಆದರೂ ಯಾಕೆ ಒಬ್ಬೊಬ್ರದ್ದು ಒಂದೊಂದು ಥರ ಇರ್ತಾರೆ, ಒಬ್ರು ಯೋಚನೆ ಮಾಡೋ ರೀತಿನೇ ಬೇರೆ ಇರುತ್ತೆ, ಒಬ್ರು ಕಷ್ಟಪಡ್ತಾ ಇರ್ತಾರೆ, ಒಬ್ರು ಸಂತೋಷವಾಗಿರ್ತಾರೆ, ಕರೆಕ್ಟ್ ಅಲ್ಲ, ಒಬ್ರು ಒಳ್ಳೆಯವ್ರ ಥರ ಇರ್ತಾರೆ, ಒಬ್ರು ಕೆಟ್ಟವ್ರ ಥರ ಇರ್ತಾರೆ, ಯಾಕೆ ಈ ಥರ ವ್ಯತ್ಯಾಸಗಳು? ನೋಡೋಕ್ಕೆಲ್ಲ ಒಂದೇ ಥರ ಇದ್ದಾರೆ ತಾನೆ, ಒಂದೇ ಥರ ಇರ್ಬೇಕು ತಾನೆ. ಸರಿ, ಗುರುಗಳು ಹೇಳಿದ್ರು, ಹೌದಾ, ಒಂದು ಕೆಲಸ ಮಾಡು, ಬೆಳಗ್ಗೆ ಅಷ್ಟೊತ್ತಿಗೆ ಆ ಕೆರೆ ಇದೆಯಲ್ಲ ಊರಾಚೆ, ಕೆರೆ ಹತ್ರ ಬಂದ್ಬಿಡು ಹೇಳ್ತೀನಿ. ಸರಿ, ಬೆಳಗ್ಗೆ ಅವ್ರು ಕೆರೆ ಹತ್ರ ಹೋದರು. ಗುರುಗಳು ಎರಡು ಮಡಕೆ ಕೊಟ್ಟರು. ನೋಡೋಕೆ ಎರಡು ಒಂದೇ ಥರ ಇತ್ತು. ಎರಡು ಮಡಕೆನೂ ನೀರಲ್ಲಿ ಬಿಡಪ್ಪ ಅಂದರು. ಇವ್ರೇನು ಮಾಡಿದ್ರು, ಎರಡು ಮಡಕೆನೂ ನೀರಲ್ಲಿ ಬಿಟ್ಟರು. ಅದರಲ್ಲಿ ಒಂದು ಮಡಕೆ ಆರಾಮಾಗಿ ಸ್ವಲ್ಪ ಹೊತ್ತಾದರೂ ತೇಲ್ತಲೇ ಇದೆ ಆರಾಮಾಗಿ. ಇನ್ನೊಂದು ಮಡಕೆ ಸ್ವಲ್ಪ ಹೊತ್ತಾದಮೇಲೆ ನಿಧಾನಕ್ಕೆ ಮುಳುಗಕ್ಕೆ ಶುರುವಾಯಿತು, ಮುಳುಗೇ ಹೋಯ್ತು ಸ್ವಲ್ಪ ಹೊತ್ತಾದಮೇಲೆ. ಇವ್ರಿಗೆ ಆಶ್ಚರ್ಯ ಆಯಿತು, ಗುರುಗಳೇ ಎರಡು ಮಡಕೆ ಒಂದೇ ಥರ ಇತ್ತಲ್ವಾ, ಅದ್ಯಾಕೆ ಮತ್ತೆ ಒಂದು ತೇಲ್ತಾ ಇದೆ, ಒಂದು ಮುಳುಗೋಯ್ತು? ಗುರುಗಳು ಹೇಳಿದ್ರೆ, ಏನು ಯೋಚನೆ ಮಾಡಬೇಡ, ಮಡಕೆ ಎರಡು ತೊಗೊಂಡು ಬಾ ಇಲ್ಲಿ ಹೇಳ್ತೀನಿ. ಇವ್ರು ಹೋದರು, ಒಂದು ಮುಳುಗೋಗಿತ್ತಲ್ಲ ನೀರಲ್ಲಿ, ಆ ಮಡಕೆನೂ ತೊಗೊಂಡ್ರು, ತೇಲ್ತಾ ಇದ್ದ ಮಡಕೆನೂ ತೊಗೊಂಡ್ರು. ತೊಗೊಂಡು ಗುರುಗಳ ಹತ್ರ ಬಂದರು. ಗುರುಗಳು ಹೇಳಿದ್ರು, ಎರಡು ಮಡಕೆ ಗಮನಿಸು, ಸ್ವಲ್ಪ ಸೂಕ್ಷ್ಮವಾಗಿ ನೋಡೋಣ. ಇವರು ಎರಡು ಮಡಕೆ ನೋಡ್ತಾರೆ, ಒಂದು ಮಡಕೆ ಎಲ್ಲ ಕರೆಕ್ಟಾಗಿದೆ, ಇನ್ನೊಂದು ಮಡಕೆ ನೋಡೋಕೆ ಒಂದೇ ಥರ ಇದ್ದರೂ ಕೆಳಗಡೆ ಸಣ್ಣ ತೂತಿದೆ. ಯಾವಾಗ ನೀರಲ್ಲಿ ಬಿಟ್ಟರು ಆ ತೂತಿಂದ ನೀರು ಬಂದು ಬಂದು ಮುಳುಗೋಯ್ತು ಅಷ್ಟೇ ಪಾಪ ಅದು. ಇವ್ರು ಹೇಳಿದ್ರು, ಗುರುಗಳೇ ನೋಡೋಕೆ ಒಂದೇ ಥರ ಇದೆ, ಬಟ್ ಇದರಲ್ಲಿ ನೋಡಿ ಒಂದು ಸಣ್ಣ ತೂತಿದೆಯಲ್ಲ ಇಲ್ಲಿ. ಗುರುಗಳು ಹೇಳಿದ್ರು, ನೋಡಪ್ಪ ಇಷ್ಟೇ, ಜನಗಳಿಗೂ ಇದೇ ಅಪ್ಲೈ ಆಗೋದು. ಏನಪ್ಪ ಅಂದರೆ ನೋಡೋಕ್ಕೆ ಒಂದೇ ಥರ ಇರ್ತಾರೆ, ಆದರೆ ಅವರ ಆಲೋಚನೆಗಳು, ಅವರ ಕ್ಯಾರೆಕ್ಟರು, ಇದ್ರ ಮೇಲೆ ಅವ್ರು ಏನಾಗ್ತಾರೆ ಅಥವಾ ಏನು ಆಗ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅವರು ಮಾಡಿರೋ ಎಲ್ಲ ಕೆಟ್ಟ ಕೆಲಸಗಳಿದ್ರೆ ಈ ರೀತಿ ಮುಳುಗೋಗ್ತಾರೆ ಯಾವತ್ತೋ ಒಂದಿನ. ಒಳ್ಳೆ ಕೆಲಸ ಮಾಡಿದವರು ಸಂತೋಷವಾಗಿ ತೇಲ್ತಾ ಇರ್ತಾರೆ ಅಷ್ಟೆ. ಯಾರಾದರೂ ನಿಜವಾಗ್ಲೂ ಒಳ್ಳೆಯವರಿದ್ದು ಆದರೂ ಕಷ್ಟಪಡ್ತಾ ಇದ್ದರೆ ಅರ್ಥ ಇಷ್ಟೇ, ಯಾವಾಗಲೂ ಮಾಡಿದ ಆ ಕೆಟ್ಟ ಕೆಲಸಗಳಿರುತ್ತಲ್ಲ, ತೊಂದರೆಗಳಿರುತ್ತಲ್ಲ ಯಾವುದೋ ಜನ್ಮದಲ್ಲಿ, ಆ ತೂತು ಇವಾಗ ಮುಚ್ತಾ ಇದೆ ಅಂತ ಅರ್ಥ ಅಷ್ಟೆ. ಆದ್ದರಿಂದ ನೋಡೋಕೆ ಒಂದೇ ಥರ ಇದ್ದರೂ ಅವರು ಬದುಕೋ ರೀತಿ, ಅವರ ಆಲೋಚನೆಗಳು, ಅವರು ಯಾವ ರೀತಿ ಇದ್ದಾರೆ, ಏನು ಆಗ್ತಾರೆ ಅಂತ ಡಿಸೈಡ್ ಮಾಡುತ್ತೆ ಅಂತ ಹೇಳಿದ್ರು. ಚೆನ್ನಾಗಿದೆಯಲ್ಲ ಸ್ನೇಹಿತರೆ ಕತೆ. Thank you so much for listening. Thank you.